ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಇವತ್ತು ಸಣ್ಣದಾಗಿ ಒಂದು ಕಥೆಯನ್ನ ಹೇಳ್ತಾ ಇದ್ದೀನಿ. Knowledge is not power, the application of knowledge is power. ಜ್ಞಾನ ಶಕ್ತಿಯಲ್ಲ, ಜ್ಞಾನದ ಅನುಷ್ಠಾನವೇ ಶಕ್ತಿ. ಎಲ್ಲರೂ ಹೇಳ್ತಾರೆ ಜ್ಞಾನವೇ ಶಕ್ತಿ ಅಂತ, ಆದರೆ ನಿಜವಾಗಿಯೂ ಹೌದಾ? ಒಬ್ಬನು ಎಲ್ಲಾ ಪುಸ್ತಕ ಓದಿದ್ರು, ಎಲ್ಲಾ ವಿಷಯ ಗೊತ್ತಿದ್ದರು ಅದನ್ನ ಜೀವನದಲ್ಲಿ ಬಳಸದೇ ಇದ್ರೆ ಆ ಜ್ಞಾನದಿಂದ ಏನ್ ಪ್ರಯೋಜನ? ನಮ್ಮ ಸಮಾಜದಲ್ಲಿ ತುಂಬಾ ಜನ ಜ್ಞಾನ ಪಡೆದ್ರೆ ಸಾಕು ಅಂತ ಹೇಳಿ ನಂಬ್ತಾರೆ. ಆದ್ರೆ ನಿಜವಾದ ಶಕ್ತಿ ಜ್ಞಾನದಲ್ಲಿ ಇಲ್ಲ, ಅದರ ಅನುಷ್ಠಾನದಲ್ಲಿದೆ. ಉದಾಹರಣೆಗೆ, ನೀವು ಸ್ವಿಮ್ಮಿಂಗ್ ಹೇಗೆ ಮಾಡ್ಬೇಕು ಅನ್ನೋದು ಪುಸ್ತಕದಲ್ಲಿ ಓದಿರ್ತೀರ, ವಿಡಿಯೋ ಕೂಡ ನೋಡಿರ್ತೀರ. ಆದ್ರೆ ಒಮ್ಮೆ ನೀರಿಗೆ ಹೋದಾಗ ಕಾಲು ನೆಲದಿಂದ ಎತ್ತಿದ್ರೆ ಆ ಸಮಯದಲ್ಲಿ ಪುಸ್ತಕ ಜ್ಞಾನ ಕೆಲಸ ಮಾಡತ್ತಾ? ಇಲ್ಲ, ಅಲ್ಲಿ ಅನುಷ್ಠಾನ ಮಾತ್ರ ಕೆಲಸ ಮಾಡತ್ತೆ. ಜ್ಞಾನ ಇಂಧನದಂತೆ, ಆದ್ರೆ ಅದನ್ನ ಚಲನೆಗೆ ತರೋ ಇಂಜಿನ್ ಅಂದ್ರೆ ಅದೇ ಅನುಷ್ಠಾನ. ಇಂಜಿನ್ ಇಲ್ದೆ ಇಂಧನಕ್ಕೆ ಅರ್ಥ ಇರಲ್ಲ. ನಾವು ಎಲ್ರೂ ಯೂಟ್ಯೂಬ್ ವಿಡಿಯೋಸ್ ನೋಡ್ತೀವಿ, ಮೋಟಿವೇಶನಲ್ ಕೋಟ್ಸ್ ಓದ್ತೀವಿ, ಪುಸ್ತಕಗಳನ್ನ ತುಂಬಾ ಓದ್ತೀವಿ. ಆದ್ರೆ ಪ್ರಶ್ನೆ ಏನಂದ್ರೆ ಅದನ್ನ ನಾವು ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ತೀವಿ ಅಂತ. ಒಂದು ಸಣ್ಣ ಚಟುವಟಿಕೆ ಕೂಡ ನಿಮ್ಮ ಜೀವನನ ಬದಲಾಯಿಸಬಹುದು. ಜ್ಞಾನ ಒಂದು ಬೀಜ, ಅದು ಕಾರ್ಯರೂಪಕ್ಕೆ ತರೋದು ಆ ಬೀಜಕ್ಕೆ ನೀರ್ ಹಾಕ್ದಂಗೆ. ನೀರು ಹಾಕದೇ ಇದ್ರೆ ಆ ಬೀಜ ಒಣಗೋಗತ್ತೆ. ಹೇಗೆ ಬಳಕೆ ಮಾಡ್ಬೇಕು ಅಂತ ಯೋಚಿಸ್ತೀರಾ? ಒಂದು ಆಲೋಚನೆನ ಆಯ್ಕೆ ಮಾಡಿ, ಅದನ್ನ ನಿಮ್ಮ ದೈನಂದಿನ ಜೀವನಕ್ಕೆ ಸಂಪರ್ಕಿಸಿ. ಸಣ್ಣ ಸಣ್ಣ ಹೆಜ್ಜೆಗಳನ್ನ ಇಡಿ. ನಿತ್ಯತೆ ಮುಖ್ಯವಾಗಿದೆ. ಜ್ಞಾನವನ್ನ ತಿಳಿದುಕೊಳ್ಳೋದು ಮೊದಲ ಹಂತ, ಆದ್ರೆ ಅದನ್ನ ಅನುಷ್ಠಾನಗೊಳಿಸೋದೇ ನಿಜವಾದ ಶಕ್ತಿ. ಓದೋದ್ರಿಂದ ಅರಿವು ಬರತ್ತೆ, ಅದನ್ನ ಅನುಷ್ಠಾನಗೊಳಿಸೋದ್ರಿಂದ ಶಕ್ತಿ ಬರತ್ತೆ. ಆದ್ರಿಂದ ಮುಂದಿನ ಬಾರಿ ಹೊಸದಾಗಿ ಏನನ್ನಾದ್ರೂ ಕಲಿತಾಗ ಅದನ್ನ ಬದುಕಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಅದನ್ನ ಅನುಷ್ಠಾನಗೊಳಿಸಿ, ಅದೇ ಆಗಿ ಬಾಳಿರಿ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.